ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿಬಾಬಾರವರು ಅವರು ಜೀವಿಸಿದ್ದಾಗಿನ ಪವಾಡನ ತಿಳಿಸಿಕೊಡೋದಕ್ಕೆ ಹೊರಟಿದ್ದೀನಿ ಸ್ನೇಹಿತರೆ. ಹಾಗಾದರೆ ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಬಾಬಾರವರು ಯಾವ ಪವಾಡ ಮಾಡಿದ್ರು ಅಂತ ತಿಳಿದುಕೊಳ್ಳೋಣ ಬನ್ನಿ. ಹೊಲಗಳನ್ನು ರಕ್ಷಿಸುವ ಸಾಯಿಬಾಬಾರ ಪವಾಡ ಇದು. ಶಿರ್ಡಿಯಲ್ಲಿ ತೀವ್ರವಾದ ಬೇಸಿಗೆ ಆರಂಭವಾಗಿತ್ತು ಮತ್ತು ಎಲ್ಲಾ ಕೊಯ್ಲು ಮುಗಿದಿತ್ತು. ಇಡೀ ಗ್ರಾಮವು ತನ್ನ ಆಹಾರ ಧಾನ್ಯಗಳನ್ನು ಅಂಗಳದಲ್ಲಿ ಸಂಗ್ರಹಿಸಿತ್ತು. ಒಂದು ಮಧ್ಯಾಹ್ನ ಬಾಬಾ ಕೊಂಡಾಜಿ ಸುತಾರರನ್ನು ಕರೆದು, ನಿನ್ನ ಹೊಲಕ್ಕೆ ಹೋಗು, ಅದು ಬೆಂಕಿಯಲ್ಲಿದೆ ಎಂದು ಹೇಳಿದರು. ಭಯಭೀತರಾದ ಕೊಂಡಾಜಿ ತನ್ನ ಹೊಲಕ್ಕೆ ಓಡಿ ಸುತ್ತಲೂ ನೋಡಿದನು, ಆದರೆ ಬೆಂಕಿಯನ್ನು ನೋಡಲಾಗಲಿಲ್ಲ. ಅವನು ಮಸೀದಿಗೆ ಹಿಂದಿರುಗಿ ಸಾಯಿಬಾಬಾ ಬಳಿಗೆ ಹೋಗಿ, ಬಾಬಾಗೆ ಎಲ್ಲಾ ಕಡೆ ನೋಡಿದೆನು, ಆದರೆ ಬೆಂಕಿ ಕಾಣಲಿಲ್ಲ ಎಂದು ಹೇಳಿದನು. ಬಾಬಾ ಮತ್ತೆ ಅವರನ್ನು ಎಚ್ಚರಿಸಿ ಹೇಳಿದರು, ನೀನು ಹಿಂತಿರುಗಿ ಮತ್ತೆ ನೋಡುವುದು ಒಳ್ಳೆಯದು. ಬಾಬಾ ತನ್ನನ್ನು ಏಕೆ ಹೆದರಿಸಿದರೆಂದು ಆಶ್ಚರ್ಯಪಟ್ಟ ಖಂಡೋಜಿ ಮತ್ತೆ ತನ್ನ ಹೊಲಕ್ಕೆ ಹಿಂತಿರುಗಿದನು. ಆದರೆ ಖಂಡೋಜಿ ಮತ್ತೆ ಹೊಲವನ್ನು ತಲುಪಿದಾಗ ಬಾಬಾ ಹೇಳಿದ್ದು ಸರಿ. ಜೋಳದ ಒಂದು ತುಂಡು ಬೆಂಕಿಯಲ್ಲಿ ಉರಿಯುತ್ತಿರುವುದನ್ನು ಮತ್ತು ಅದರಿಂದ ಹೊಗೆ ಬರುತ್ತಿರುವುದನ್ನು ಅವನು ಗಮನಿಸಿದನು. ಬಲವಾದ ಗಾಳಿ ಬೀಸಿದಾಗ ಬೆಂಕಿ ಹರಡಲು ಪ್ರಾರಂಭಿಸಿತು ಮತ್ತು ಇತರ ಗ್ರಾಮಸ್ಥರು ಚಿಂತಿತರಾಗಿ ಬಾಬಾರ ಬಳಿಗೆ ಬಂದು ಸಹಾಯಕ್ಕಾಗಿ, ಸಾಯಿಬಾಬಾ, ನಮಗೆ ಬೆಂಕಿಯನ್ನು ನಂದಿಸಲು ಸಹಾಯ ಮಾಡಿ ಎಂದು ಕೂಗಿದರು. ಸಾಯಿಬಾಬಾರವರು ಅಂಗಳಕ್ಕೆ ನಡೆದು ಕಟ್ಟುಗಳ ರಾಶಿಯ ಮೇಲೆ ಸ್ವಲ್ಪ ನೀರು ಸಿಂಪಡಿಸಿ, ಇಲ್ಲಿ ಬೆಂಕಿ ಆರಿ ಹೋಗುತ್ತದೆ ಎಂದರು ಮತ್ತು ಬೆಂಕಿ ಆರಿದಂತೆ ಉರಿಯುವುದು ನಿಂತಿತು. ಸ್ನೇಹಿತರೆ, ಬಾಬಾರವರು ಮಸೀದಿಯಲ್ಲಿರ್ತಕ್ಕಂತಹ ಚೀಲಗಳಿಗೆ ನೀರು ಹಾಕಿದ್ರೆ ಬೇರೆ ಇನ್ನೆಲ್ಲೋ ಬೆಂಕಿ ಹೊತ್ತಿ ಉರಿತಿದ್ರೆ, ಇಲ್ಲಿ ನೀರ್ ಹಾಕಿದ್ದಕ್ಕೆ ಅಲ್ಲಿ ಆ ಬೆಂಕಿ ಶಮನ ಆಯ್ತು, ಅಂದ್ರೆ ಆರ್ತು. ಎಷ್ಟು ಮಿರಾಕಲ್ ಅಲ್ವಾ, ಎಂತಹ ಶಕ್ತಿ ಅಲ್ವಾ ಬಾಬಾರವರದ್ದು. ಮತ್ತೆ ಅವ್ರ ಮಾತು ಕೂಡ ಅಷ್ಟೇ ಪವಾಡ ಸದೃಶವಾಗಿ ಇರ್ತಿತ್ತು. ಇಲ್ಲಿ ಬೆಂಕಿ ಆರ್ತು, ಅಲ್ಲೂ ಕೂಡ ಆರ್ತು ಅಂತ ಹೇಳಿದ್ರು. ಎಷ್ಟು ಮಿರಾಕಲ್ ಮಾಡ್ತಾರೆ, ಅಷ್ಟು ಶಕ್ತಿ ಹೇಗೆ ಬಾಬಾರವರಲ್ಲಿ. ಅವ್ರು ನೋಡೋದಕ್ಕೆ ತುಂಬಾ ಜನ ಹೇಳ್ತಾರೆ, ಸಾಮಾನ್ಯ ಮನುಷ್ಯ ಅವ್ರಿಗೆ ಯಾಕೆ ಕೈ ಮುಗಿಬೇಕು ಅಂತ ಅಂತಾರೆ. ಮ್ಯಾಜಿಕ್ ಮಾಡ್ತಾರೆ ಅನ್ನೋದಕ್ಕೆ ಇದು ಮ್ಯಾಜಿಕ್ ನ ನಿಮ್ಗೆ ಗೊತ್ತು, ಮ್ಯಾಜಿಕ್ ಹೇಗೆ ಮಾಡ್ತಾರೆ ಅಂತೇಳಿ ಅಲ್ವಾ. ಅದು ಮ್ಯಾಜಿಕ್ ರಿಯಲ್ ಆಗಿ ನೋಡೋರ್ ಕಣ್ಣಿಗೆ ಮ್ಯಾಜಿಕ್, ಆದ್ರೆ ಅದೊಂದು ಟ್ರ್ಯಾಪ್ ಆಗಿರುತ್ತೆ ಅಲ್ವಾ. ಇಲ್ಲೆಲ್ಲೋ ನೀರ್ ಹಾಕಿದ್ರೆ ಅಲ್ಲಿ ಇನ್ನೆಲ್ಲೋ ಬೆಂಕಿ ಹಾರುತ್ತೆ ಅಂತಂದ್ರೆ ಇದು ಬಾಬರಲ್ಲಿ ಇರ್ತಕ್ಕಂತಹ ಒಂದು ಅದ್ಭುತ ಶಕ್ತಿ, ದೈವಿ ಶಕ್ತಿನ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಬಾಬಾರವರ ಒಂದು ಪುಟ್ಟ ಹಾಗೂ ಅದ್ಭುತವಾಗಿರ್ತಕ್ಕಂತಹ ಪವಾಡ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.